ಸರ್ ನಮಸ್ಕಾರ, ಅದು ಗಾಡಿ ಪಡಿಸಲ್ಲ ವಾಟ್ಸಪ್ ಮಾಡಲ್ಲ, ಗಾಡಿ ಹೆಸರೇನು?
ಇನ್ನೋವಾ ರೀ, Innova sir.
Sir model ಎಷ್ಟು?
2005 ರೀ ಸರ್.
ಸರ್ ಎಷ್ಟನೇ ಓನರ್ ಗಾಡಿ?
ಸರ್ ಇದು ಒಂದು ಆರತ್ತು ಇರ್ಬೋದು ರೀ ಸರ್, ಆರತ್ತು ಹಿಂಗೆ.
ಸರ್ ಎಷ್ಟು ಮೀಟರ್ ರನ್ ಆಗಿದೆ?
ರನ್ ಅದು ಇದ್ರಾಗ ಹಾಕಿದ್ದೀನಿ ನೋಡಿ ಸರ ಅದು.
ಅಲ್ಲ, ಎಷ್ಟು ಹೊಡಿದೆ ನೋಡಿಲ್ಲ ನೀವು?
ನಾನು ನೋಡಿಲ್ಲ ರೀ ಸರ.
ಮ್ಯಾಕ್ಸಿಮಮ್ ಎಷ್ಟು ಹೊಡಿರ್ಬೋದು?
ಅದು ಇದ್ರಾಗ ಹಾಕಿದ್ದೇನೆ ಸರ, ನಾ ಅಂದಾಜು ನೋಡಿಲ್ಲ ಸರ್ ಅದನ್ನು.
ಹಾಂ, ಟೈರೆಲ್ಲ ಎಷ್ಟು ಇದಾವೆ?
ಟೈರ್ ಹೊಸವು ಹಾಕಿದ್ದಾನೆ ಸರ, ಕೇಸಿಂಗ್ದವ್ರು ಮೊನ್ನೆ ಹೊಸವು ಹಾಕಿದ್ದಾನೆ ಸರ.
ಸರ್ ಕಂಡೀಷನ್ ಹೆಂಗಿದೆ ಗಾಡಿದು?
ಗಾಡಿ ಫುಲ್ ಕಂಡೀಷನ್ ಐತ್ರಿ ಸರ.
ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC insurance?
ಹಾಂ, ರನ್ನಿಂಗ್ ಐತ್ರಿ ಸರ್, ರನ್ನಿಂಗ್ ಐತ್ರಿ.
ಸರ್ ಎಲ್ಲಿ ಗಾಡಿ ಲೊಕೇಶನು?
ಇದು ರಾಯಬಾಗ ತಾಲೂಕು ಕಣದಾಳ ಅಂತೇಳಿ ಸರ್.
ಸರ್ ನೀವು ಓನರ್ ಡೀಲರ್ ಮಾತಾಡೋದು?
ನಾವು ಓನರ್ ಸರ್.
ಸರ್ ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಸರ್ ನಾವು ಕೊಡ್ತೀವಿ ಸರ್.
ಸರ್ ಗಾಡಿ ವರ್ಜನ್ ಪೇಟ ರೀಪೇಂಟ್ ಆಗಿದೆಯಾ?
ಸರ್ ಅದು ರೀಪೇಂಟ್ ಮಾಡಿಸಿದೀವಿ ಸರ್.
ಸರ್ ಇವಾಗ ಗಾಡಿ ಎಲ್ಲಾರು ತಗಲಿಬಿಟ್ಟು ಡೆಂಟು ಕ್ರಾಚ್ ಏನಾದ್ರು ಕಾಣುತ್ತೆ ಇವಾಗ ಗಾಡಿಯಲ್ಲಿ?
ಏನೂ ಇಲ್ಲ ಸರ್.
ಸರ್ ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು?
ಗಾಡಿ 4ರ ತನಕ ಬಂದ್ರೆ ಕೊಡ್ಬೇಕು ಅನ್ನೋದು ರೀ ಸರ್.
ಸರ್ ಏನೋ ಫೈನಲ್ ಅಂದ್ರೆ ಲೇಟ್ ಆಗ್ಬೋದು?
ಫೈನಲ್ ಸರ್, ಏನು ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ sir.
Okay sir, video submit ಮಾಡ್ತೀವಿ. NBN Kannada YouTube channel ಬಂದ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಆಯ್ತು ರೀ ಸರ್, ನಿಮ್ಮ ವತಿಯಿಂದ ಬಂದ್ರೆ ಸರ್ ಗಾಡಿ ಇನ್ನೂ ಒಂದಿಷ್ಟು ಕಡಿಮೆ ಮಾಡಿ ಕೊಡ್ತೀವಿ sir.
Okay sir, thank you sir. ಅದು ಫಸ್ಟ್ ನಿಮ್ಮದು ಯೂಟ್ಯೂಬಲ್ಲಿ ಪೋಸ್ಟ್ ಆಗುತ್ತೆ ವಿಡಿಯೋ ಗಾಡಿದು.
ಹಾಂ, ನಮಸ್ಕಾರ ಸರ್.
ನಮ್ಮದು NBN Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಆನ್ ಮಾಡಿಕೊಳ್ಳ್ರಿ.
ಹಾಂ sir.
ನಾವು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಶನ್ ಬರುತ್ತೆ.
ಹಾಂ ಸರ್, ಹಾಂ.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.